ಬಸ್ಸಲ್ರು ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಟಾಪ್ 5 ಕ್ರಿಕೆಟ್ ಅಪ್ಡೇಟ್ಗಳು ಯಾವ್ಯಾವ ದಿನ ಅನ್ನೋದನ್ನು ಸ್ಟ್ರೇಟ್ ಅವೇ ಹೋಗ್ಬಿಡೋಣ. ಅದಕ್ಕೂ ಮೊದಲಾಗಿ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದವರು ಅದೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಟಕ ಟಕ ಅನ್ನೋಂಗೆ ಟಾಪ್ 5 ಅಪ್ಡೇಟ್ಗೆ ಹೋಗ್ಬಿಡೋಣ. ಅಪ್ಡೇಟ್ಗಳು ಯಾವ್ಯಾವ್ದು ಅಂತ ಹೇಳಿದರೆ, ಎಸ್, ಜಸ್ಟ್ ಇನ್ನು ಬರ್ತಾ ಇರುವಂಥ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ICC ಅವಾರ್ಡ್ಸ್ಗಳು ಇವಾಗ ಪ್ರಕಟವಾಗಿದೆ ಅಂತಲೇ ಹೇಳ್ಬೋದು. ಈ 2024ನ ಬೆಸ್ಟ್ ಆಫ್ the ಪ್ಲೇಯರ್ಸ್ಗಳಿಗೆ ಅದು ಯಾವ್ಯಾವ ಪ್ಲೇಯರ್ಸ್ಗಳಿಗೆ ಸಿಕ್ಕಿದೆ. ಅದೇ ರೀತಿಯಾಗಿ ICCಯ ಮೇನ್ ಅವಾರ್ಡ್ಸ್ಗಳು ಅದೊಂಥರ ದೊಡ್ಡ ಟೂರ್ನಮೆಂಟ್, ಯಾವ ಪ್ರತಿ ವರ್ಷವೂ ಕೂಡ ಕೊಡುವಂಥ ಅವಾರ್ಡ್ ಆಗಿರೋದ್ರಿಂದ ICC ಕಡೆಯಿಂದ ಇವಾಗ ICC ಯಾವ್ಯಾವ ಪ್ಲೇಯರ್ಸ್ಗಳಿಗೆ ಸಿಕ್ಕಿದೆ ಅನ್ನೋದನ್ನು ಇವಾಗ ಡಿಕ್ಲೇರ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮೊದಲೇದಾಗಿ ಬರ್ತಾರೆ, yes, ICC Men's Cricket of the Year ಆಗಿ ಇವಾಗ ಜಸ್ಪ್ರೀತ್ ಬುಮ್ರಾ ಅವರು ಇವಾಗ ಡಿಕ್ಲೇರ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಒಳ್ಳೆ ವಿಷಯ. ನಮ್ಮ ಇಂಡಿಯಾ ಪರವಾಗಿ ಜಸ್ಪ್ರೀತ್ ಬುಮ್ರಾ ಅವರು ಎಲ್ಲ ಕಡೆ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಕೆಂಡ್ ಅಲ್ಲಿ ICC Women's Cricketer of the Year ಆಗಿ ಎಮಿಲಿಯೋ ಕೇರಿ ಅವರು. ಇವರು ನ್ಯೂಜಿಲೆಂಡ್ನ ಟೀಮ್ನವರಾಗಿರೋದ್ರಿಂದ ಎಮಿಲಿಯೋ ಕೇರಿ ಅವರು ಇವಾಗ ICC Women's Cricketer of the Year ಆಗಿ ಇವರು ಕೂಡ ಡಿಕ್ಲೇರ್ ಆಗಿದ್ದಾರೆ. ಅದೇ ರೀತಿಯಾಗಿ ಮೂರನೇದಾಗಿ ಮತ್ತೆ ICC Men's Test Cricketer of the Year ಆಗಿ ಮತ್ತೆ ಇಲ್ಲಿ ನಮ್ಮ ಜಸ್ಪ್ರೀತ್ ಬುಮ್ರಾ ಅವರಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ICC Men's ODI Cricketer of the Year ಆಗಿ ಅಜ್ಮತುಲ್ಲಾ ಒಮರ್ ಜಾಯಿ ಇವರಾಗಿದ್ದಾರೆ, ಅಫ್ಘಾನಿಸ್ತಾನದವರು. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ICC Women's ODI Cricketer of the Year ಆಗಿ ಇಲ್ಲಿ ಸ್ಮೃತಿ ಮಂಧಾನ ಅವರು, ನಮ್ಮ ಇಂಡಿಯಾದ ಸ್ಮೃತಿ ಅವರು ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ನೆಕ್ಸ್ಟ್ ಆಗಿ ICC Men's T20 Cricketer of the Year ಆಗಿ ಇಲ್ಲಿ ಅರ್ಷದೀಪ್ ಸಿಂಗ್ ಅವರಿಗೆ, ನಮ್ಮ ಭಾರತೀಯರ ಎರಡನೇದಾಗಿ ಸಿಕ್ಕಿದೆ ಅರ್ಷದೀಪ್ ಸಿಂಗ್ ಅವರಿಗೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಆಗಿ ICC Women's Cricketer of the Year ಆಗಿ ಇಲ್ಲೂ ಕೂಡ ಎಮಿಲಿಯೋ ಕೇರಿ ಅವರಿಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನ್ಯೂಜಿಲೆಂಡ್ನ ಬೌಲರ್ ಕಮ್ ಆಲ್ರೌಂಡರ್ ಇರಬೇಕು ಇವರು. ಅದೇ ರೀತಿ next ICC Emerging Men's Cricketer of the Year ಆಗಿ ಇಲ್ಲಿ ಎಸ್, ಕಮಿಂದ ಮೆಂಡಿಸ್ ಅವರಿಗೆ. ಎಸ್, ಆಬ್ವಿಯಸ್ಲಿ ಇವ್ರಿಗೆ ಸಿಗ್ಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಆ ರೀತಿ ಶ್ರೀಲಂಕಾದಲ್ಲಿ ಸನತ್ ಜಯಸೂರ್ಯ ಅವರು, ಲೆಜೆಂಡ್ ಅವರು ಯಾವ ರೀತಿ ಒಳ್ಳೆ ಬೌಲಿಂಗ್, ಅದೇ ರೀತಿಯಾಗಿ ಬ್ಯಾಟಿಂಗ್ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸ್ತಿದ್ರು, ಅದೇ ರೀತಿಯಾಗಿ ಇವರು ಕೂಡ, ಕಮಿಂದ ಮೆಂಡಿಸ್ ಅವರು ಕೂಡ ಶ್ರೀಲಂಕಾನ ಒಂಥರ ಕಷ್ಟದ ಸನ್ನಿವೇಶದಿಂದ ಸಿಕ್ಕಾಪಟ್ಟೆ ಒಂಥರ ರನ್ಸ್ಗೆ ಸ್ಕೋರ್ ಬೋರ್ಡ್ ಕಮ್ಮಿ ಇದ್ದಾಗ ಒಂಥರ ಹೈ ಪ್ರೆಷರಲ್ಲೂ ಕೂಡ ಟೆಕ್ನಿಕಲ್ ಆಗಿ ಇವರು ಒಳ್ಳೆ ಆಟ ಆಡಿದ್ದಾರೆ ಕಮಿಂದ ಮೆಂಡಿಸ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ICC Emerging Women's Cricketer of the Year ಆಗಿ ಇಲ್ಲಿ ಎನಿನ್ಯೋ ಡೆರ್ಕಿಸನ್ ಇವರು ಸೌತ್ ಆಫ್ರಿಕಾದ ಫಾಸ್ಟ್ ಬೌಲರ್ ಆಗಿ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ, Emerging Women's Cricketer of the Year ಆಗಿ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ICC Men's Association Cricketer of the Year ಆಗಿ ಇಲ್ಲಿ ಗೆದರ್ ಎರ್ಮ್ಯೂಸ್ ಇವರು ನಮೀಬಿಯಾ ತಂಡದ ಪ್ಲೇಯರ್ ಆಗಿ ಇವಾಗ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ next ICC Women's Associate Cricketer of the Year ಆಗಿ ಇಲ್ಲಿ ಈಶಾ ಓಝಾ ಅವರಾಗಿದ್ದಾರೆ. ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳಿಗೆ ICC ಅವಾರ್ಡ್ಸ್ಗಳನ್ನ ಕೊಡ್ತಿತ್ತು. ಇದು ಸುಮಾರು ವರ್ಷಗಳಿಂದ ಕೂಡ ನಡೀತಾ ಬರ್ತಿದೆ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ICC Umpire of the Year ಆಗಿ ಕೂಡ ಇವಾಗ ರಿಚರ್ಡ್ ಲೆನ್ವರ್ತ್ ಅವರು ಕೂಡ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ICC ಅಂಪೈರ್ಸ್ಗಳಿಗೂ ಕೂಡ ಅವಾರ್ಡ್ಸ್ನ ಇವಾಗ ICC promote ಮಾಡ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ICC Test Team of the Year ಆಗಿ ಇಲ್ಲಿ ಜಯಸ್ವಾಲ್, ಬೆನ್ ಡಕೆಟ್, ಕೇನ್ ವಿಲಿಯಮ್ಸನ್, ಜೋ ರೂಟ್, ಹ್ಯಾರಿ ಬ್ರೂಕ್, ಕಮಿಂದು ಮೆಂಡಿಸ್, ಜೇನ್ ಸ್ಮಿತ್, ಅದೇ ರೀತಿಯಾಗಿ ರವೀಂದ್ರ ಜಡೇಜಾ, Pat Cummins, Matt Henry, Jasprit Bumrah ಅವರಾಗಿದ್ದಾರೆ. ಅದೇ ರೀತಿ next men's ODI cricketer of the team of the year ಅಲ್ಲಿ ಸೈಮ್ ಅಯೂಬ್, ರಹಮದುಲ್ಲಾ ಗುರ್ಬಾಜ್, ಪತುಲ್ ನಿಸಂಕ, ಕುಸಾಲ್ ಮೆಂಡಿಸ್, ಚರಿತಾ ಅಸಲಂಕ, ಶರ್ಮಲ್ ರುದರ್ಫೋರ್ಡ್, ಅಸ್ಮತುಲ್ಲಾ ಉಮರ್ಜಾಯ್, ವನಿಂದು ಹಸರಂಗ, ಶಹೀನ್ ಶಾ ಅಫ್ರಿದಿ, ಹ್ಯಾರಿಸ್ ರೌಫ್, ಏಮರ್ ಗಜ್ಫಾರ್. ಅದೇ ರೀತಿಯಾಗಿ next women's ODI team of the year ಅಲ್ಲಿ ಸ್ಮೃತಿ ಮಂದಾನ, ಲಾರಾ ವೋಲ್ಟರ್, ಚಮ್ರಿ ಅತಪಟ್ಟು, ಹ್ಯಾಲಿ ಮ್ಯಾಥ್ಯೂಸ್, ಮರೀಸ್ ಕಪ್ಪ, ಅಜಿಸ್ ಗಾರ್ಡನ್, ಅನಬೆಡಿ ಸುತರ್ದರ್, ಎಮಿ ಜೋನ್ಸ್, ದೀಪ್ತಿ ಶರ್ಮಾ, ಸೋಫಿ ಎಲ್ಮ್ಯೂಸ್, ಕರ್ತೆ ಕ್ರೋಸ್ ಅವರಾಗಿದ್ದಾರೆ. Men's T20 team of the year ಅಲ್ಲಿ ರೋಹಿತ್, ಟ್ರಾವಿಸ್, ಪಿಲ್ಸ್, ಬಾಬರ್, ನಿಕೋಲಸ್, ಸಿಕಂದರ್, ಹಾರ್ದಿಕ್, ರಶೀದ್, ವನಿಂದು, ಜಸ್ಪ್ರೀತ್, ಅರ್ಷದೀಪ್ ಸಿಂಗ್ ಅವರಾಗಿದ್ದಾರೆ. ICC men's team of the year ಅಲ್ಲಿ ಟಿ20ದು ಲವರ್ ವ್ಯಾಲಿಕ್ಯೂಟ್, ಸ್ಮೃತಿ ಮಂದಾನ, ಚಪ್ರಿ ಅತಪಟ್ಟು, ಚಮೀರ್ ಅತಪಟ್ಟು, ಹ್ಯಾರಿ ಮ್ಯಾಥ್ಯೂಸ್, ನೆಟಿ ಸೋಲ್ ಬ್ರಂಟ್, ಎವಿಲ್ ಕ್ವೆರು, ರಿಚಿ ಘೋಷ್, ಮೆಡಿಸಿನಾ ಕಫ್, ಓರಾ ಪ್ರೆಡಿಂಗ್ರೆಟ್, ದೀಪ್ತಿ ಶರ್ಮಾ, ಸದಿಯಾ ಲಬ್ಗ್ಯೂಟ್. ಇದಿಷ್ಟು ICC ಕೊಟ್ಟಿರುವಂಥ ಅವಾರ್ಡ್ಸ್ಗಳಾಗಿತ್ತು. ಅದೇ ರೀತಿಯಾಗಿ ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋದಾದರೆ, ಅಪ್ಡೇಟ್ ನಂಬರ್ 2 ಹೋಗೋದಾದರೆ, ಎಸ್, ನಿನ್ನೆಯ ಮ್ಯಾಚ್ ಇಂಗ್ಲೆಂಡ್ ಟೂರಲ್ಲಿ ನಮ್ಮ ತಿಲಕ್ ವರ್ಮಾ, ಅದೇ ರೀತಿಯಾಗಿ ಇಲ್ಲಿ ವರುಣ್ ಚಕ್ರವರ್ತಿ ಇವಾಗ ಅಪ್ the order promote ಆಗಿದೆ. T20 ಫಾರ್ಮೆಟಲ್ಲಿ ಅದ್ಭುತವಾಗಿ ನಿಭಾಯಿಸ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕೆರಿಯರ್ ಇವ್ರದ್ದು ಒಂಥರ ಪೀಕಲ್ಲಿದೆ. ತಿಲಕ್ ವರ್ಮಾ ಅವರು ಇವಾಗ ಸೆಕೆಂಡ್ ಸ್ಲಾಟಲ್ಲಿ, T20 ರ್ಯಾಂಕಿಂಗಲ್ಲಿ ಸೆಕೆಂಡ್ ಸ್ಲಾಟಲ್ಲಿ ಇದ್ದಾರೆ, ಅದು ಕೂಡ 832 ರ್ಯಾಂಕಿಂಗ್ ಮೂಲಕ. ಅದೇ ರೀತಿಯಾಗಿ ವರುಣ್ ಚಕ್ರವರ್ತಿ ಅವರು 5ನೇ ಸ್ಥಾನಕ್ಕೆ ಅಥವಾ 3ನೇ ಸ್ಥಾನಕ್ಕೆ ಇರಬೇಕು. 25 ಸ್ಥಾನಗಳು ಅಪ್ ಆಗಿದ್ದಾರೆ ಇವಾಗ ವರುಣ್ ಚಕ್ರವರ್ತಿ 679ರ ರೇಟಿಂಗಲ್ಲಿ. ನಮ್ಮ ಇಂಡಿಯಾ ಟೀಮ್ನ ಫ್ಯೂಚರ್ ಆಗಿ ನನ್ನ ಪ್ರಕಾರ ಇವರು 2026 T20 world ಕಪ್ನ ಒಳ್ಳೆ ಪ್ಲೇಯರ್ ಆಗಿ ಮಿಂಚಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗೋದಾದ್ರೆ, ಎಸ್, ಇವಾಗ ಮೊದಲಂತೂ ಗುಜರಾತ್ನ ಅಹಮದಾಬಾದ್ ಗ್ರೌಂಡ್ ಅಂದ್ರೆ ನರೇಂದ್ರ ಮೋದಿ ಸ್ಟೇಡಿಯಮ್ಮೇ ಬಿಗ್ಗೆಸ್ಟ್ ಸ್ಟೇಡಿಯಂ ಆಗಿತ್ತು. ಇದೊಂಥರ ಕೋ ಇನ್ಸಿಡೆನ್ಸ್ ಅಂತ ಹೇಳಿದ್ರೆ ನನ್ನ ಪ್ರಕಾರ ಇದು ಒಂಥರ ಪೊಲಿಟಿಕಲ್ ಅಂತ ಬರುತ್ತೆ ಅಂತ ಅನ್ನಿಸ್ತಾರೆ. ಗುಜರಾತ್ನಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಂ, ಅದೇ ರೀತಿಯಾಗಿ ಆಂಧ್ರದಲ್ಲಿ ಇವಾಗ ಬಿಗ್ಗೆಸ್ಟ್ ಸ್ಟೇಡಿಯಂ ಅಂದ್ರೆ ಅಹಮದಾಬಾದ್ ಗ್ರೌಂಡ್ ನನ್ನ ಪ್ರಕಾರ 1,23,000 26,000 ಜನ ಏನೋ ಕೂತ್ಕೊಳ್ಬೋದಾಗಿತ್ತು ಅಟ್ ಎ ಟೈಮಲ್ಲಿ. ಅದೇ ರೀತಿಯಾಗಿ ಇವಾಗ ಅಹಮದಾಬಾದ್ ಆಗಿತ್ತು. ಅದೇ ರೀತಿಯಾಗಿ ಇವಾಗ ದೊಡ್ಡ ಸ್ಟೇಡಿಯಂ ಆಗಿ ಆಂಧ್ರದಲ್ಲಿ ಆಂಧ್ರ ಅಸೋಸಿಯೇಷನ್ ತಯಾರು ಮಾಡ್ತಿದೆಯಂತೆ ಆಂಧ್ರದಲ್ಲಿ ಬಿಗ್ಗೆಸ್ಟ್ ಸ್ಟೇಡಿಯಂನ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 4 ಹೋಗೋದಾದ್ರೆ, ಎಸ್, ಇವಾಗ ವಿರಾಟ್ ಕೊಹ್ಲಿ ಅವರು ಏನ್ ರಣಜಿ ಟ್ರೋಫಿನ ಆಟ ಆಡ್ತಿದ್ದಾರೆ, ಇದರ ಬ್ರಾಡ್ಕಾಸ್ಟಿಂಗ್ ನ ಇವಾಗ ಜಿಯೋ ಸಿನಿಮಾದವರು ತೆಗೆದುಕೊಂಡಿದ್ದಾರೆ ಅಂತ. ಮೇನ್ ಏನಪ್ಪಾ ಅಂತ ಹೇಳಿದ್ರೆ ಇವರ ತಲೆಯಲ್ಲಿ ಇರೋದೇನಪ್ಪ ಅಂತ ಹೇಳಿದ್ರೆ, ಎಸ್, ವ್ಯೂವರ್ಶಿಪ್ ನ ತಮ್ಮ ಕಡೆ ಸೆಳೆಯೋದು. ವಿರಾಟ್ ಕೊಹ್ಲಿ ಅಂತ ಬ್ರ್ಯಾಂಡ್ ವ್ಯಾಲ್ಯೂನ, ಅದೇ ರೀತಿ ಕ್ರಿಕೆಟರ್ನ ಮೇನ್ ಕ್ರಿಕೆಟರ್ ಆಗಿರೋದ್ರಿಂದ ಅವ್ರು ಯಾವುದೇ ಫಾರ್ಮೆಟ್ ಆಟ ಆಡೋದು ಕೂಡ ಅಲ್ಲಿ ಫ್ಯಾನ್ಸ್ಗಳು ಹೆಚ್ಚಿನದಾಗಿ ಅವ್ರ ಮೇಲೆ ಫೋಕಸ್ ಮಾಡಿರೋದ್ರಿಂದ ಅವ್ರನ್ನ ಜಿಯೋ ಸಿನಿಮಾದಲ್ಲಿ ಬ್ರಾಡ್ಕಾಸ್ಟ್ ಮಾಡಿದ್ರೆ ಜಿಯೋ ಸಿನಿಮಾಗೆ ಹೈ ಆಗಿ ಒಂಥರ ಪೀಕಲ್ಲಿ ಹೋಗುತ್ತೆ ಅವರ ರೆವೆನ್ಯೂ ಕೂಡ, ಇನ್ಕಮ್. ಅದಕ್ಕಾಗಿ ಇಲ್ಲಿ ಜಿಯೋ ಸಿನಿಮಾ ತಲೆ ಉಪಯೋಗಿಸಿಕೊಂಡು ರಣಜಿ ಟ್ರೋಫಿನ ಪೂರಾ ವಿರಾಟ್ ಕೊಹ್ಲಿ ಅವರ ಮ್ಯಾಚ್ನ ಅವ್ರು ತಮ್ಮ ಚಾನಲ್ ಅಲ್ಲಿ ತೋರಿಸ್ತೇವೆ ಅಂತ ಇವಾಗ ಮಾಡಿದ್ದಾರೆ. ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ನಂಬರ್ 4 ಅಲ್ಲಿ ರಣಜಿ ಟ್ರೋಫಿಲಿ ಡೆಲ್ಲಿ ಟೀಮ್ ಜೊತೆ ಆಟ ಆಡ್ತಾರೆ ವಿರುದ್ಧ ರೈಲ್ವೇಸ್ ಜೊತೆಗೆ.
ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 5, ಕೊನೆಯ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್, KL Rahul ಅವರ ರಿಲೇಟೆಡ್ ರಣಜಿ ಟ್ರೋಫಿಲಿ ಅವರು ಇವಾಗ ಓಪನರ್ ಹಾಕೊಂಡು ನಮ್ಮ ಕರ್ನಾಟಕನ ಟೀಮ್ನಲ್ಲಿ ಆಟ ಆಡ್ತಾರೆ ಅಂತ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಎಸ್, ನನ್ನ ಪ್ರಕಾರ KL Rahul ಅವರು ಮಿಡ್ಲ್ ಆರ್ಡರ್ ಅಥವಾ ಟೆಸ್ಟ್, ಅದೇ ರೀತಿ ODI format ಅಂತ ಬಂದ್ರೆ ಮಿಡ್ಲ್ ಆರ್ಡರ್ ಪರ್ಫಾರ್ಮೆನ್ಸ್ ವೆಲ್ ಮಾಡಿದ್ದಾರೆ. ಆದರೆ T20 ಫಾರ್ಮೆಟಲ್ಲಿ ಓಪನರ್ ಆಗಿ ಇದ್ಕೊಂಡು ಇವಾಗ ಓಪನಿಂಗ್ ಸ್ಥಾನನೇ ಮೇನ್ ಬರ್ತಿರೋದೇನು IPL. ಅದಕ್ಕಾಗಿ ಅಲ್ಲಿ ತನಕ ತಯಾರು ಮಾಡಬೇಕು ಅಂತ ಹೇಳಿ ನನ್ನ ಪ್ರಕಾರ ಇವಾಗ ಓಪನಿಂಗ್ ಅಲ್ಲೇ ರಣಜಿ ಟ್ರೋಫಿಲಿ ಆಟ ಆಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ ಕರ್ನಾಟಕ ಟೀಮ್ ಪರವಾಗಿ. ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.